ವೈದ್ಯೋ ನಾರಾಯಣೋ ಹರಿ ಎಂಬ ಮಾತಿದೆ. ಆದರೆ ಇಲ್ಲೊಬ್ಬ ವೈದ್ಯ ನವಜಾತ ಶಿಶುವಿನ ಪಾಲಿಗೆ ಯಮನಾಗಿದ್ದಾನೆ. ಆತ ಮಾಡಿದ ಎಡವಟ್ಟಿನಿಂದ ಕಂದಮ್ಮ ಪ್ರಪಂಚ ನೋಡುವ ಮುನ್ನವೇ ಇಹಲೋಕ ತ್ಯಜಿಸಿದೆ. ಅಷ್ಟಕ್ಕೂ ಆ ವೈದ್ಯ ಮಾಡಿರೋ ಎಡವಟ್ಟು ಏನು ಅಂತೀರಾ? ಇಲ್ಲಿದೆ ನೋಡಿ.
ಹೆರಿಗೆ ವೇಳೆ ಮಗುವಿನ ಮರ್ಮಾಂಗ ಕಟ್ ಮಾಡಿದ್ರ ವೈದ್ಯರು. davanagere ಜಿಲ್ಲಾಸ್ಪತ್ರೆಯ ಹೆರಿಗೆ ವಾರ್ಡ್ನಲ್ಲಿ ದುರ್ಘಟನೆ. ಚಿಕಿತ್ಸೆ ಫಲಕಾರಿಯಾಗದೆ ಮಗು ಸಾವು, ವೈದ್ಯರ ವಿರುದ್ಧ ಪೋಷಕರ ಪ್ರತಿಭಟನೆ.
ಹೋರಾಟ ಹೋರಾಟ ಹೋರಾಟ, ಏನೇ ಬರಲಿ, ಏನೇ ಬರಲಿ, ಜಿಲ್ಲಾಸ್ಪತ್ರೆಯ ಚಿಕಿಟರಿ ಆಸ್ಪತ್ರೆಯ ಅಧೀಕ್ಷಕರಿಗೆ, ಗಳಿಗೆ ಗಮನ ಹರಿಸದ ವೈದ್ಯರಿಗೆ, ನಿರ್ಲಕ್ಷ್ಯ ವಹಿಸಿ ಆಪರೇಷನ್ ಮಾಡಿರ್ತಕ್ಕಂಥ ವೈದ್ಯರಿಗೆ, ಬಡಸುತ್ತಿರುವ ವೈದ್ಯರಿಗೆ.
ಹೆರಿಗೆಗೆಂದು davanagere ಜಿಲ್ಲಾಸ್ಪತ್ರೆ ಆವರಣದಲ್ಲಿರುವ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಸೇರಿದ್ದ ಗರ್ಭಿಣಿಯ ಹೆರಿಗೆ ವೇಳೆ ವೈದ್ಯರು ಮಾಡಿದ ಎಡವಟ್ಟಿನಿಂದ ಮಗು ಸಾವನ್ನಪ್ಪಿದೆ. ಹೆರಿಗೆ ವೇಳೆ ಮಗುವಿನ ಮರ್ಮಾಂಗ ಕಟ್ಟಾಗಿದೆ ಎಂಬ ಆರೋಪ ಕೇಳಿ ಬಂದಿದ್ದು, ಕೆರಳಿದ ಪೋಷಕರು ಇದೀಗ ಜಿಲ್ಲಾಸ್ಪತ್ರೆ ಮುಂಭಾಗ ಪ್ರತಿಭಟನೆ ನಡೆಸಿ ವೈದ್ಯರ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. davanagere ನಗರದ ಕೊಂಡಜ್ಜಿ ರಸ್ತೆಯಲ್ಲಿರೋ ಅರ್ಜುನ್ ಎಂಬುವವರ ಪತ್ನಿ ಅಮೃತ ಜೂನ್ 27ರಂದು ಹೆರಿಗೆ ಆಸ್ಪತ್ರೆಗೆ ಸೇರಿದ್ದರು. ಆದರೆ ಹೆರಿಗೆ ವೇಳೆ ವೈದ್ಯರು ಎಡವಟ್ಟು ಮಾಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಸಿಸರಿನ್ ಮಾಡಿ ಮಗು ತೆಗೆಯುವ ವೇಳೆ ಮಗುವಿನ ಮರ್ಮಾಂಗವನ್ನೇ ವೈದ್ಯ ನಿಜಾಮುದ್ದೀನ್ ಕಟ್ ಮಾಡಿದ್ದಾರೆ ಎಂದು ಆರೋಪಿಸಿ ಪೋಷಕರು ಆಸ್ಪತ್ರೆಯ ಮುಂಭಾಗ ಪ್ರತಿಭಟನೆ ನಡೆಸಿದ್ದಾರೆ.
ಪಾಪಗೆ ನಾವು ಅಡ್ಮಿಟ್ ಮಾಡಿದ್ದು 26ನೇ ತಾರೀಕಿಗೆ ಅಡ್ಮಿಟ್ ಮಾಡಿದ್ದೀವಿ. 26ಕ್ಕೆ ಅಡ್ಮಿಟ್ ಮಾಡಿದ್ದೀವಿ. 27ನೇ ತಾರೀಕಿಗೆ ಅವರು BP sugar ಇದೆ ಅಂತೇಳಿ ಸಿಜರಿಂಗ್ ಮಾಡ್ಬೇಕಂತ ಹೇಳಿದರು. ಸಿಜರಿಂಗ್ ಮಾಡಿ ಈ ಥರ ಪಾಪುಗೆ ನರಮಮ್ಮಕ್ಕೆ ಕೊಯ್ದು ಪಾಪುಗೆ ತೊಂದರೆ ಮಾಡಿ ಇದ್ದಕ್ಕಿದ್ದಂಗೆ ನಮಗೆ ಡೆಲಿವರಿ ಆಗಿದ್ದು 7 ಗಂಟೆಗೆ ಆಗಿದ್ದು, 7:02ಕ್ಕಾಗಿತ್ತು. 7:02ಕ್ಕಾಗಿತ್ತು. ನಮಗೆ ಅವ್ರು ತೋರಿಸಿದ್ದು 8 ಗಂಟೆ ಸುಮಾರು ತೋರಿಸಿದ್ರು. ಪಾಪುಗೆ ಈ ಥರ ಆಗಿದೆ, ಇದನ್ನು ಬಾಪೂಜಿ ಇದಕ್ಕೆ ಒಯ್ಬೇಕು, ಭಾಳ ಇದಾಗಿದೆ, ನರಮಮ್ಮಕ್ಕೂ ಫುಲ್ಲು ಕೊಯ್ದುಬಿಟ್ಟಿದೆ, ಓಪನ್ ಆಗಿದೆ, ಯೂರಿನ್ ಪೈಪೆಲ್ಲ ಕಟ್ಟಾಕ್ಬಿಟ್ಟಿದೆ. ಅದು ಕಟ್ಟಾಗಿರೋದು ಮೂತ್ರ ಮಾಡೋದು ಕಟ್ಟಾಗಿದೆ ಪೈಪು. ಅವರು ಇಮಿಡಿಯೇಟ್ಲಿ ಬಾಪೂಜಿಗೆ ತಗೊಂಡು ಹೋಗ್ಬೇಕಂತ ಹೇಳಿದರು. ಅದಕ್ಕೆ ಅವ್ರು ಹೇಳಿದರು ಡಾಕ್ಟ್ರು ಇದನ್ನು ಇದು ಮಾಡಿ ಸ್ಟಿಚ್ ಮಾಡಿಸ್ತಾನೆ ಅಂತ ಹೇಳಿದರು ಅವರು. ಇನ್ನೊಂದು 10 ದಿವಸದಾಗೆ ಪಾಪು ರೆಡಿ ಆಗುತ್ತೆ, ಇನ್ನೊಂದು 15 ದಿವಸದಾಗೆ ಗುಣ ಆಗುತ್ತೆ. ಡಾಕ್ಟ್ರಿಗೆ ಅವರಿಗೆ ವಜಾ ಆಗ್ಬೇಕು. ಅವ್ರಿಗೆ ನಮಗೆ ಕಾನೂನು ಪ್ರಕಾರ ಅದೇನು ಶಿಕ್ಷೆ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಮತ್ತು ನಮ್ಮ ಮಕ್ಕಳಿಗಾಗಿರೋ ಮಕ್ಕಳಿಗೆ ಬೇರೆ ಮಕ್ಕಳಿಗೆ ಆಗಬಾರ್ದು.
ಅದೇನಂತ ಒಂದು ಸಸಿಸಿ ಇದು ಮಾಡ್ಬೇಕಾದ್ರೆ ಮಕ್ಕಳಿಗೆ ಮೇನ್ ತೊಂದರೆ ಆಗಿರೋದು ಅದೇ, ನ್ಯಾಯ ಬೇಕು ನಮಗೆ.
Davanagere ಜಿಲ್ಲಾಸ್ಪತ್ರೆಯಲ್ಲಿ ವೈದ್ಯರ ಎಡವಟ್ಟಿನಿಂದ ಮಗುವಿನ ಕುಟುಂಬ ಕಣ್ಣೀರಿಟ್ಟಿದೆ. ಅಮೃತಗೆ ಸಿಸರಿನ್ ಮಾಡಿ ಮಗು ತೆಗೆಯುವ ವೇಳೆ ವೈದ್ಯರು ನಿರ್ಲಕ್ಷ್ಯ ವಹಿಸಿ ಮಗುವಿನ ಮರ್ಮಾಂಗ ಕೊಯ್ದಿದ್ದಾರೆ ಎಂದು ಪೋಷಕರು ದೂರಿದ್ದು, ಮಗುವಿನ ಸ್ಥಿತಿ ಚಿಂತಾಜನಕ ಹಿನ್ನೆಲೆ ಖಾಸಗಿ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿತ್ತು. ಇದೀಗ ಚಿಕಿತ್ಸೆ ಫಲಿಸದ ಮಗು ಸಾವನ್ನಪ್ಪಿದೆ. ಮಗುವಿನ ಸಾವಿಗೆ ವೈದ್ಯರೇ ನೇರ ಕಾರಣ ಎಂದು ಪೋಷಕರು ಆಕ್ರೋಶ ವ್ಯಕ್ತಪಡಿಸಿದ್ದು, ಕೂಡಲೇ ವೈದ್ಯ ನಿಜಾಮುದ್ದೀನ್ರನ್ನ ಅಮಾನತು ಮಾಡುವಂತೆ ಆಗ್ರಹಿಸಿದ್ದಾರೆ.
26ಕ್ಕೆ ಬಂದು ಅಡ್ಮಿಂಟ್ ಆದ್ವಿ ಬೆಳಗ್ಗೆ. BP sugar ಇದೆ ಅಂತ ಹೇಳಿದರು. 27ನೇ ತಾರೀಕಿನಾಗ ನೈಟಲ್ಲಿ ಸಿಜೇರಿಯನ್ ಮಾಡಬೇಕು, ಎಮರ್ಜೆನ್ಸಿ ಇದೆ ಅಂತ ಇದ್ರು ಸರ್. ಅವ್ರು ಆಪ್ರೇಷನ್ ರೂಮಲ್ಲಿ ಕರ್ಕೊಂಡು ಹೋದ್ರೆ ಅವ್ರು ನಾರ್ಮಲ್ಲೇ ಇದ್ಲು ಸರ್. ಅವ್ರು ಆ ಸಿಚುವೇಷನಲ್ಲಿ BP ಕಡಿಮೆ ಮಾಡಿಬಿಟ್ಟು ಮಾಡ್ಬೋದಾಗಿತ್ತು ಸರ್ ಅವರು. ಆದರೂ ಎಮರ್ಜೆನ್ಸಿ ಇದೆ ಅಂತೇಳಿ ಸಿಜೇರಿಯನ್ ಮಾಡಿ ಪಾಪುಗೆ ತೊಂದರೆ ಮಾಡಿ ನರ್ಮಾಂಗಕ್ಕೆ ಬ್ಲೇಡ್ ಬಿದ್ದಿದೆ ಸರ್. ಅವ್ರು ಅವಾಗ ಹೋಗುವಾಗ ಬಾಪೂಜಿಗೆ ಹೋಗಿ ಸ್ಟಿಚ್ ಹಾಕ್ಸ್ಕೊಂಬರ್ರಿ, ಏನೂ ಆಗಿಲ್ಲ ಅಂತ ಕಳಿಸಿದ್ರು ಸರ್. ಅಲ್ಲಿ ಹೋದಾಗೆ ಪೈಪ್ ಕಟ್ಟಾಗಿದೆ ಮ್ಯಾಮ್, ಅದು ಆಪ್ರೇಷನ್ ಮಾಡಲೇಬೇಕು ಅಂತ ಹೇಳಿದರು. ಗುರುವಾರ ನೈಟು, ಶುಕ್ರವಾರ ಡೇ ಆ್ಯಂಡ್ ನೈಟ್ ಹಂಗೆ ಇದೆ, ಏನು ಟ್ರೀಟ್ಮೆಂಟು ಕೊಟ್ಟಿಲ್ಲ ಪಾಪುಗೆ. ಒಂದೇ ಸರ್ವೆ 29 ಬೆಳಗ್ಗೆ ಶನಿವಾರ ದಿವಸನೇ ಆಪ್ರೇಷನ್ ಮಾಡಿರೋದು ಸರ್. ಅಲ್ಲಿವರೆಗೂ ಪಾಪು ಏನು ಇದು ಮುಟ್ಟೇ ಇಲ್ಲ, ಏನೂ ನೋಡಿಲ್ಲ ಅವರು. ಈಗ ಅದೆಲ್ಲ ಕ್ಯೂರ್ ಆದಮೇಲೆ ಈಗ ಒಂದೊಂದೇ ಹಾರ್ಟ್ ಪ್ರಾಬ್ಲಮ್ಮು, ಜಾಂಡೀಸು, ಇನ್ಫೆಕ್ಷನ್ ಆಗಿದೆ ಅಂತ ಎಲ್ಲ ತೊಂದರೆ ಹೇಳಿ ಈಗ ಉಸಿರಾಟದ್ದು ತೊಂದರೆ ಇದೆ. ನಾವು ಈ ಪಾಪು ಹೇಳೋಕ್ಕಾಗಲ್ಲ. ಈ 3 ದಿವಸದಿಂದ ಅಲ್ಲಿದ್ದ ಇಲ್ಲಿ ಕರ್ಕೊಂಬಂದ್ವಿ ಸರ್. 3ನೇ ತಾರೀಕಿಗೆ ಇಲ್ಲಿ ಅಲ್ಲಿ ಆಕ್ಟಿವೇಟನ್ ಎಲ್ಲ ಮಿಷನಲ್ಲಿ ಹಾಕಬೇಕು. ಅಲ್ಲಿ ಇಷ್ಟು ಡೈಲಿ 15-20 ಸಾವಿರ ಕಟ್ಟಬೇಕು. ನಾವು ದಿನ ಕೂಲಿ ಮಾಡ್ಕೊಂತೀವಿ, ಊಟ ಮಾಡೋರು ಸರ್. ಅದು ಅವತ್ತಿನ ದುಡಿಮೆ ಈಗ ಅಷ್ಟಕ್ಕಷ್ಟೇ ಆಟೋದಲ್ಲಿ ಗೊತ್ತೇ ಇದೆ ನಿಮಗೆಲ್ಲ. ಈಗ ಈ ದುಡಿಮೇಲಿ ನಾವು ಎಲ್ಲಿ ದಿನಕ್ಕೆ 20-30 ಸಾವಿರ ಗಂಟ್ಲೆ ಕಟ್ಟಿ ಟ್ರೀಟ್ಮೆಂಟ್ ಕೊಡ್ಸೋಕ್ಕಾಗುತ್ತೆ ಸರ್? ಅವ್ರ ಡಾಕ್ಟ್ರಿಂದ ಈಗ ಪ್ರಾಬ್ಲಮ್ ಆಗಿದೆ ಸರ್ ನಮಗೆ.
27ನೇ ತಾರೀಕು BP sugar ಸ್ವಲ್ಪ ಹೆಚ್ಚಾಗಿದೆ, ನಾವು ಆಪರೇಷನ್ ಮಾಡಲೇಬೇಕು ಅಂತೇಳಿ ಡಾಕ್ಟ್ರು ಕರ್ಕೊಂಡೋಗಿ ಆಪರೇಷನ್ ಮಾಡ್ತಾರೆ. ನಿಜಾಮುದ್ದೀನ್ ಡಾಕ್ಟ್ರ್ ಅಂತೇಳಿ ಎಷ್ಟು ಬೇಜವಾಬ್ದಾರಿಯಿಂದ ಆಪರೇಷನ್ ಮಾಡ್ತಾರೆ ಅಂದರೆ, ಆಪರೇಷನ್ ಮಾಡೋ ಸಂದರ್ಭದಲ್ಲಿ ಆ ಪುಟ್ಟ ಪಾಪುಗೆ ಮರ್ಮಾಂಗಕ್ಕೆ ಸುಮಾರು 4ರಿಂದ 5 ಇಂಚು, 5, 5.5 ಇಂಚು ಕೊಯ್ತಕ್ಕಂಥ ಕೆಲಸ ಆ ಡಾಕ್ಟ್ರು ಬೇಜವಾಬ್ದಾರಿತನದಿಂದ ಆಪರೇಷನ್ ಮಾಡೋ ಸಂದರ್ಭದಲ್ಲಿ ಮರ್ಮಾಂಗಕ್ಕೆ 5ರಿಂದ 6 ಇಂಚು ಕೊಯ್ತಾರೆ. ಆನಂತರ ಸಣ್ಣ ಸ್ವಲ್ಪ ಕೊಯ್ದಿದೆ, ಸ್ಟಿಚ್ ಹಾಕ್ಬೇಕು, ಬಾಪೂಜಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಸ್ಟಿಚ್ ಹಾಕ್ಕೊಂಬರ್ರಿ ಅಂತ ಕಳಿಸಿದಾಗ ಬಾಪೂಜಿ ಹಾಸ್ಪಿಟ್ಲಲ್ಲಿ ಅಲ್ಲಿ ಹೇಳ್ತಾರೆ, ಅದು ಸ್ವಲ್ಪ ಹೋಗಿಲ್ಲ ಸರ್, ಆ ಪಾಪುಗೆ ಬೇದಿ ಆಗೋ ಜಾಗ, ಮೂತ್ರ ಹೋಗೋ ಜಾಗ ಎರಡನ್ನೂ ಕೊಯ್ದಿದ್ದಾರೆ. ಆ ಎರಡನ್ನೂ ಕೊಯ್ದಿರೋ ಉದ್ದೇಶದಿಂದ ಈಗ ನಾವು ಸಾಧ್ಯವಾದಷ್ಟು ನಾವು ಮಾಡ್ತೀವಿ, ಬಟ್ ಬೇಬಿ ಉಳಿಯೋದು ಕಷ್ಟ ಇದೆ ಅನ್ನೋ ಲೆಕ್ಕಕ್ಕೆ ಅವ್ರು ಹೇಳ್ತಾರೆ. ಅಂದರೆ ಈ ನಿಜಾಮುದ್ದೀನ್ ಡಾಕ್ಟ್ರು ಬೇಜವಾಬ್ದಾರಿಯಿಂದ ಕೆಲಸ ಮಾಡಿದ್ದಾರೆ. ಆ ನಿಜಾಮುದ್ದೀನ್ ಡಾಕ್ಟ್ರು ಇವತ್ತು ಈ ಕೂಡಲೇ ವಜಾ ಆಗಬೇಕು.
ಒಟ್ಟಾರೆ ಆಸ್ಪತ್ರೆಯಲ್ಲಿ ವೈದ್ಯರ ಎಡವಟ್ಟಿನಿಂದ ಹಸುಗೂಸೊಂದು ಜೀವ ಕಳೆದುಕೊಂಡಂತಾಗಿದ್ದು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ವೈದ್ಯರ ವಿರುದ್ಧ ಯಾವ ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ.